ಫ್ರೆಂಡ್ಸ್, ರೊಟ್ಟಿ ಮಾಡಕ್ಕಿಟ್ಟೇನಿ ರೀ. ಬಿಸಿ ನೀರು ಕಾಸಿಟ್ಟೀನಿ ರೀ ಇವಾಗ ರೊಟ್ಟಿ ಮಾಡೋಕೆ. ಹಾಗೆ ಇದು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ರುಬ್ಬಿಟ್ಟೇನಿ ರೀ ಬೆಂಡೆಕಾಯಿ ಮಾಡೋಕೆ. ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡಿರಿ, ಈಗ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ರೊಟ್ಟಿ ಮಾಡಿಬಿಟ್ಟು ನಾನು ಇವಾಗ ಆಮೇಲೆ ಬೆಂಡೆಕಾಯಿ ಮಾಡ್ಕೊತೀನಿ ರೀ. ರೊಟ್ಟಿ ಹಂಚಿನಾಗೆ ಇದು ಇದ್ರೊಳಗೆ ಹುರ್ಕೋಬೇಕ್ರಿ ಚೆನ್ನಾಗಿ. ಅದಕ್ಕೋಸ್ಕರ ಹಂಚೊಳಗೆ ಹುರ್ಕೋಬೇಕು ಅಂದ್ರೆ ಚಂದ ಹತ್ತದ್ರಿ. ನಮ್ಮ ಕಡೆ ಹುರ್ದೇ ಮಾಡ್ತೀವಿ ರೀ ಬೆಂಡೆಕಾಯಿ ಉತ್ತರ ಕರ್ನಾಟಕದ ಕಡೆ. ಉತ್ತರ ಕರ್ನಾಟಕದ ಬೆಂಡೆಕಾಯಿ recipe ಹೆಂಗೆ ಇರ್ತದೆ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ. ಈಗ ನಾನು ರೊಟ್ಟಿ ಪಟ ಪಟ ರೊಟ್ಟಿ ಹಾಕೋತೀನಿ ರೀ. ನೋಡಿರಿ, ಈಗ ರೊಟ್ಟಿ ಮಾಡೋಕೆ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಈಗ ಹಿಟ್ಟು ನಾದ್ಕೋತೀನಿ ರೀ. ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡ್ಕೋತೀನಿ ಫ್ರೆಂಡ್. ನೋಡಿರಿ, ನನ್ನ ಅಡುಗೆ ಮನೆ ಹೆಂಗದ. ಈಗ ಸಾಂಬಾರು ಅದ ರೀ. ಸಾಂಬಾರು ಮಾಡಿಟ್ಟೇನಿ ರೀ. ಈಗ ಮಾಡ್ಕೋತೀನಿ ರೀ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಉತ್ತರ ಕರ್ನಾಟಕದ ಬೆಂಡೆಕಾಯಿ recipe ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಇವಾಗ ರೊಟ್ಟಿ ಮಾಡೋದು ತುಂಬ ವಿಡಿಯೋದಾಗ ತೋರ್ಸೀನಿ, ಹಂಗಾಗಿ ನಾನು ರೊಟ್ಟಿ ಮಾಡೋದೇನು ತೋರಿಸಲ್ಲ. ಇವಾಗ ನಾ ಏನು ಮಾಡ್ಕೋತೀನಿ, ಬೆಂಡೆಕಾಯಿ recipe ಹೇಗಿರುತ್ತೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಮಮ್ಮಿ, ಏನು ಮಾಡಕತ್ತೀರಿ?
ರೊಟ್ಟಿ ಮಾಡಕತ್ತೀನಿ ನೋಡಪ್ಪ.
ಊಟಕ್ಕೆ ಏನಂದ ಮಮ್ಮಿ?
ಬೆಂಡೆಕಾಯಿ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ.
ಹ್ಞೂ.
ಮಾಡಕತ್ತಂತ ಊಟ.
ಹ್ಞೂ.
ಉರಿಬೇಕಲ್ಲ. ಎಣ್ಣೆ ಉರಿತದಲ್ಲ, ಉದ್ದಕ್ಕೆ ಕಟ್ ಮಾಡಿ. ಏ ಆಮ ಎಣ್ಣೆ ಕಟ್ ಮಾಡಿ ಉದ್ದಕ್ಕೆ ಕುರಿತಿದ್ದಲ್ಲ.
ಹಂಗನು ಮಾಡ್ತಿದ್ದೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿ ಪಲ್ಯ ಮಾಡಕತ್ತೀನಿ.
ಯವ್ವಾ.
ಭಾಳ ದಿನ ಆಗಿತ್ತು ಊಟ ಮಾಡಲಾರ್ದ. ಮೆಣಸಿನ್ಕಾಯಿ ಹಾಕಿ, ಉಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಟಿನೀಗ. ಚೆನ್ನಾಗಿದು ಹುರ್ಕೋಬೇಕು. ಈಗೇನು ಅಂಟು ಅಂಟು ಇರುತ್ತಲ್ರಿ, ಅದನ್ನು ಹೋಗೋತನ ಹುರಿಬೇಕ್ರಿ. ಎಣ್ಣೆ ಹಾಕಿ, ಒಂದು ಚಮಚ ಎಣ್ಣೆ ಹಾಕಿ ಚಂದ ಹುರ್ಕೋಬೇಕ್ರಿ. ಹುರ್ಕೊಂಡ ನಂತರ ಒಗ್ಗರಣೆ ಯಾವ ಥರ ಕೊಡೋದಂತ ನಿಮ್ಗೆ ತೋರಿಸ್ತೇನೆ ರೀ ನಾನು. ಗ್ಯಾಸ್ ಆನ್ ಮಾಡ್ತೀನಿ ನೋಡು.
ಹ್ಞೂ.
ಅಲ್ಲೇ
ಹ್ಞೂ.
ತೋರಿಸಿದೆ, ಈ ಕಡೆ ತೋರಿಸಿ ನೋಡ್ರಿ. ನಮ್ಮ ಮಮ್ಮಿ ರೊಟ್ಟಿ ಎಷ್ಟು
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ರೊಟ್ಟಿ ಎಷ್ಟು ಮಾಡ್ಯಾರ ನೋಡ್ರಿ.
ನೋಡಿರಿ. ಇವಾಗ ಈ ಥರ ಫ್ರೈ ಮಾಡ್ಬೇಕು ನೋಡಿರಿ. ಎಣ್ಣೆಗ ಇಷ್ಟು ಈ ಥರ ಹುರ್ಕೋಬೇಕ್ರಿ. ಇವಾಗ ಒಂದು ಅರ್ಧ ಟೊಮೆಟೊ ತೊಗೊಂಡೇನಿ ರೀ, ಒಂದು ಎರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ. ಇವಾಗ ಎಣ್ಣೆ ಹಾಕೋತೀನಿ ನೋಡಿರಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಬಿಸಿ ಆದ ನಂತರ ಬೆಳ್ಳುಳ್ಳಿ ಮತ್ತು ಸಾಸಿವೆ ಹಾಕೋತೀನಿ ರೀ. ಇವಾಗ ನೋಡಿರಿ, ಟೊಮೆಟೊ ಹಾಕೋತೀನಿ. ಆ ಥರ ಇಟ್ಕೊಂಡ್ರೆ ಕ್ಲಿಯರಾಗಿ ಕಾಣಿಸ್ತದೆ. ಇವಾಗ ಟೊಮೆಟೊ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗ್ಬೇಕು ರೀ. ಅದಾದ ನಂತರ ಈಗೇನು ಇದನ್ನು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ರೀ. ಅಂದರೆ ಚೆನ್ನಾಗಿ ಎಣ್ಣೆಯಾಗ ಹುರ್ಕೋಬೇಕು ರೀ ಹಸಿಮೆಣ್ಸಿನ್ಕಾಯಿ. ಇವಾಗ ಹಾಕೋತೀನಿ ನೋಡಿರಿ. ನೋಡಿರಿ, ಇದೆಲ್ಲನೂ ಚೆನ್ನಾಗಿ ಎಣ್ಣೆಗ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಹಾಕ್ಬೇಕು ರೀ. ಅದ್ರಾಗ ಆಲ್ರೆಡಿ ನಾವು ಉಪ್ಪು ಹಾಕೇನಿ ರೀ. ರುಬ್ಬಾಗೆ ಉಪ್ಪು ಹಾಕೊಂಡು ರುಬ್ಕೊಂಡೇನಿ ರೀ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕೋತೀನಿ.
ಇವೆಲ್ಲ ಚಂದ ಫ್ರೈ ಆಗಲಿ. ಫ್ರೈ ಆದ ನಂತರ ಹುರಿದಿಟ್ಕೊಂಡ ಬೆಂಡೆಕಾಯಿ ಏನದಲ್ರಿ, ಇದು ಹಾಕೊಂಡು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಬಿಡಬೇಕು. ಮುಚ್ಚಳ ಮುಚ್ಚಿಡ್ಬೇಕು ರೀ. ಫಸ್ಟಿಗೆ ನಾವು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬೆಂಡೆಕಾಯಿ ಕಟ್ ಮಾಡ್ಕೊಂಡು ಹುರಿಬೇಕಾಗ್ತದೆ ರೀ. ಮತ್ತು ಹುರಿದ್ಬಿಟ್ಟು ನಾವು ತೊಳ್ಕೊಂಡು ಮಾಡ್ತೀವಿ ಅಂದ್ರೆ ಪಲ್ಯ ಅಂದ್ರೆ ಅಂಟಂಟು ಬರ್ತದೆ ರೀ. ಹಂಗಾಗಿ ಫಸ್ಟ್ ನೀವು ತೊಳ್ಕೊಂಡೇ ಕಟ್ ಮಾಡಿರಿ. ನೋಡಿರಿ, ಈ ಥರ ಹುರ್ಕೋಬೇಕ್ರಿ. ಈ ಥರ ಹುರ್ಕೊಂಡ್ರೆ ಚೆನ್ನಾಗಿ ಆಗ್ತದೆ ರೀ ಪಲ್ಯ. ನೋಡಿರಿ, ಈಗ ಚೆನ್ನಾಗಿ ಫ್ರೈ ಆಗತ್ತದ ರೀ. ಇವಾಗ ಹುರಿದಿರುವ ಬೆಂಡೆಕಾಯಿ ಹಾಕೋತೀನಿ ರೀ. ನೋಡಿರಿ, ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಇಟ್ಟು ಬಿಡ್ತೇನೆ ರೀ. ಲಾಸ್ಟಲ್ಲಿ ಒಂದು ಸ್ವಲ್ಪ ಶೇಂಗಾ ಪೌಡ್ರ್ ಹಾಕೋತೀನಿ ರೀ. ಕೂಡು.
ಸ್ಟಾಪ್ ಮಾಡು.
ಈಗ ಒಂದು 10 ನಿಮಿಷ ಮುಚ್ಚಿಡಾಮ್ರಿ.
ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಬೆಂಡೆಕಾಯಿ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿರಿ, ಬಿಸಿ ಬಿಸಿ ಬೆಂಡೆಕಾಯಿ jolada rotti ರೆಡಿ ಆಯ್ತು ನೋಡಿರಿ ಊಟಕ್ಕೆ. ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ.